ಮ್ಯಾಮ್ ಹೇಳ್ತಾ ಇದ್ದೀರಿ, ಅಂದರೆ ನಿಮಗೆ ಯಾವ ಥರದ ಸಿಚುಯೇಷನ್ ಕ್ರಿಯೇಟ್ ಆಗಿತ್ತು ಅಂದರೆ ನೀವು ಮಾಡದೇ ಇರುವಂಥ ತಪ್ಪಿಗೆ ಸೊ ಯಾರೋ ನಿಮ್ಮ ಹೆಸರು ಹೇಳಿದ್ ಹೇಳ್ದೆ ಹೇಳಿದ್ರು ಅನ್ನೋ ಕಾರಣಕ್ಕೆ ನೀವು ಕೂಡ ಡ್ರಗ್ಸ್ ಪ್ರಕರಣದಲ್ಲಿ ಸಿಗ್ಲಿಕ್ಬೇಕಾಗಿ ಬಂತು. ಸೊ ಇವತ್ತು ಆ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹದಿನೇಳು ಜನ ಇದ್ದಾರೆ. ಹದಿನೇಳು ಜನದಲ್ಲಿ ಮೇಯ್ನ್ ಇನ್ವಾಲ್ವ್ಮೆಂಟ್ ಯಾರ್ದಿದೆ ಅನ್ನುವಂಥದ್ದು ಇನ್ನೂ ತನಿಖೆ ನಡೀತಾನೆ ಇದೆ. ಸೊ ನಿಮ್ಮದೇ ಥರದ ಸಿಚುಯೇಷನ್ ಇವತ್ತು darshan ಸರ್ ಫೇಸ್ ಮಾಡ್ತಾ ಇದ್ದಾರೆ. ಸೊ ಜೈಲಲ್ಲಿದ್ದಾರೆ, ಅವ್ರ ಸ್ಥಿತಿ ಹೇಗಿರ್ಬೋದು ಅಂತ ತಾವು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ನೀವು ಕೂಡ ಜೈಲುವಾಸ ಅನುಭವಿಸಿದವರು, ಸೊ ಹಾಗಾಗಿ ಕೇಳ್ತಾ ಇದ್ದೀನಿ.
ನೋಡಿ, ಈ ಥರ ಒಂದು ಅನಾಹುತ ಆದರೆ ಮೈಗೆ ನೀವು ಎದುರುಗಡೆ ಏನೇ ಊಟ ಇಟ್ಬಿಡಿ, ಒಂದು ಇಷ್ಟು ಊಟನೂ ಸೇರಲ್ಲ, ತುಂಬಾ ಬೇಜಾರಾಗಿರುತ್ತೆ. ಬಟ್ ಇದೊಂದು ಬ್ಯಾಡ್ ಟೈಮ್ ಅಂತ ಹೇಳ್ತೀವಲ್ಲ, ಇದೊಂದು ಬ್ಯಾಡ್ ಟೈಮಲ್ಲಿ ಅವ್ರು ಖಂಡಿತವಾಗ್ಲೂ ಸಿಕ್ಕಾಕೊಂಡಿದ್ದಾರೆ. ಅವ್ರ ಅಭಿಮಾನಿಗಳು ತುಂಬ ಕುಗ್ಗಿದ್ದಾರೆ. ನಾವೆಲ್ಲರೂ ಕನ್ನಡ ಇಂಡಸ್ಟ್ರಿನವರು ತುಂಬಾ ಅಪ್ಸೆಟ್ ಆಗಿದ್ವಿ. ಆದಷ್ಟು ಬೇಗ ನಮ್ಮ ಕುಟುಂಬದ, ಕನ್ನಡ ಇಂಡಸ್ಟ್ರಿ ಕುಟುಂಬದ ವ್ಯಕ್ತಿ darshan ಸರ್ ಆದಷ್ಟು ಬೇಗ ಆಚೆ ಬರಬೇಕು ಅಂತ ದೇವರಲ್ಲಿ ನಾನು ಪ್ರತಿದಿನ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಚಾನೆಲ್ ಮೂಲಕ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಅಭಿಮಾನಿಗಳಿಗೆ ಸ್ವಲ್ಪ ತಾಳ್ಮೆ ಪಡಿ. ಆ್ಯಂಡ್ ಎಲ್ಲರೂ ತುಂಬ ಭಾವಕರಾಗೋಗಿದ್ದೀರಾ, ನಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ನೋಡಿ, darshan ಸರ್ ಒಂದು ದೊಡ್ಡತನ, ಅವ್ರ ಅಭಿಮಾನಿಗಳಿಗೆ ನನ್ನ ಸೆಲೆಬ್ರಿಟೀಸ್ ಅಭಿಮಾನಿಗಳು ಅಂತ ಹೇಳ್ತಾರೆ. ಸೊ ಇಂಥ ಒಂದು ವ್ಯಕ್ತಿ ಈಗ ಈ ಪ್ರಾಬ್ಲಮಲ್ಲಿದ್ದಾರೆ. ಅವ್ರು ಬರೋ ತನಕ ಸ್ವಲ್ಪ ಪೇಷನ್ಸ್ ಆಗಿ ವೇಟ್ ಮಾಡಿ ಆ್ಯಂಡ್ ಯಾವುದೇ ಒಂದು ತಪ್ಪು ಸ್ಟೆಪ್ ಎತ್ಕೊಳ್ಬೇಡಿ. Because ಭಾವನೆಗಳಲ್ಲಿ ಮನುಷ್ಯ ಏನು ಮಾಡ್ತಾನಂತ ಗೊತ್ತಾಗಲ್ಲ, ಆಮೇಲೆ ಆ ಪರ್ಟಿಕ್ಯುಲರ್ ಸ್ಟೆಪ್ಸ್ಗೋಸ್ಕರ ಖಂಡಿತವಾಗ್ಲೂ ಕೂತ್ಕೊಂಡು ಅನುಭವಿಸಬೇಕಾಗತ್ತೆ. ಸೊ ಡೆಫಿನೆಟ್ಲಿ ನಿಮ್ಮ ಭಾವನೆಗಳನ್ನು ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆಷ್ಟು ಬೇಸರದಿಂದ darshan ಸರ್ ಹೊರಗೆ ಬರಬೇಕು ಅಂತ ಇದೆಯೋ, ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲೂ ನಮಗೆಲ್ಲರಿಗೂ ಹಾಗೆ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. Just pray to God that ಈ ಒಂದು ಪ್ರಾಬ್ಲಮಿಂದ ಆದಷ್ಟು ಬೇಗ ಅವ್ರು ಬೇ ಆಚೆ ಬರಬೇಕು. ಅಟ್ the same time ನಿಮ್ಮ ಚಾನೆಲ್ ಮೂಲಕ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನೋಡಿ, ರೇಣುಕಾಸ್ವಾಮಿ ಅವರ ಒಂದು ಹೆಂಡತಿಗೆ, ಗೌರ್ಮೆಂಟ್ ಅವರಿಗೆ, ನಮ್ಮ ಸರ್ಕಾರದವರಿಗೆ ನಾನು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ ದಟ್ ಅವ್ರಿಗೆಲ್ಲೋ ಒಂದು ಕಡೆ ಒಂದು ಗೌರ್ಮೆಂಟ್ ಜಾಬನ್ನು ಖಂಡಿತವಾಗ್ಲೂ ಕೊಡಿಸ್ಬೇಕು. Because ನಡೆದಿದ್ದು ನಡೆದು ಹೋಗಿದೆ, ಇದನ್ನು ತಿದ್ಸೋಕ್ಕಂತೂ ಖಂಡಿತವಾಗ್ಲೂ ಆಗಲ್ಲ. ರೇಣುಕಾಸ್ವಾಮಿನ ರಿಟರ್ನ್ ಕರ್ಕೊಂಬರ್ಲಿಕ್ಕೆ ಆಗಲ್ಲ. ಬಟ್ ಆ ಒಂದು ಅನುಭವಿಸ್ತಾ ಇರೋ ವಿಕ್ಟಿಮ್ಸ್ಗಳಿಗೆ, ಆ ವಿಕ್ಟಿಮೈಸ್ಡ್ ಫ್ಯಾಮಿಲಿಗೆ ಹೇಗೆ ಸಪೋರ್ಟ್ ಮಾಡಬೇಕು ಅಂತ ನಾವೆಲ್ಲರೂ ನಿಜವಾಗ್ಲೂ ನೋಡಬೇಕು. ಆ್ಯಂಡ್ ದೇವರು ಅವರಿಗೆ ಆದಷ್ಟು ಶಕ್ತಿ ಕೊಡಲಿ ಈ ಒಂದು ಸಿಚುವೇಶನಿಂದ ಆಚೆ ಬರಲಿಕ್ಕೆ ಅಂತಲೂ ನಾನು ಕೇಳ್ಕೊಳ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.